ಸ್ನೇಹಿತರೆ, 9ನೇ ತಾರೀಖು ನವೆಂಬರ್ 2019 ಸುಪ್ರೀಂ ಕೋರ್ಟ್ ರಾಮನಿಗೆ ಸೇರಿದ ಭೂಮಿ ರಾಮ ಜನ್ಮಭೂಮಿ ಟ್ರಸ್ಟ್ಗೆ ಸೇರುತ್ತದೆ ಎಂದು ಆದೇಶ ನೀಡಿದ ಮೇಲೆ ರಾಮಾಲಯ ನಿರ್ಮಾಣಕ್ಕೆ ಬೇಕಾದ ಎಲ್ಲ ಅಡೆತಡೆಗಳು ಮುಗಿದಂತಾಯಿತು. ರಾಮಾಲಯ ಟ್ರಸ್ಟ್ನವರು ಬರೀ ಆ 2.77 ಎಕರೆ ಜಾಗವೇ ಅಲ್ಲದೆ ಆಲಯ ನಿರ್ಮಾಣಕ್ಕೆ ಇನ್ನೂ 100 ಎಕರೆ ಜಾಗವನ್ನು ಖರೀದಿಸಿದರು. ನಂತರ 2020 ಆಗಸ್ಟ್ 5ರಂದು ಪ್ರಧಾನಿ ಮೋದಿ ಆಲಯ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ಮಾಡಿದರು. ಇದಾದ ಮೇಲೆ ಆಲಯ ನಿರ್ಮಾಣಕ್ಕೆ ಹಣ ಹೇಗೆ ವ್ಯವಸ್ಥೆ ಮಾಡಲಾಯಿತು, ಯಾವ ಸಂಸ್ಥೆಗಳು ಆಲಯ ನಿರ್ಮಾಣ ಜವಾಬ್ದಾರಿಯನ್ನು ತೆಗೆದುಕೊಳ್ತು, ರಾಮನ ಆಲಯವನ್ನು ಯಾವ ನಿರ್ಮಾಣ ಶೈಲಿಯಲ್ಲಿ ಕಟ್ಟುತ್ತಿದ್ದಾರೆ ಅನ್ನೋ ಸ್ವಾರಸ್ಯಕರ ವಿಷಯಗಳ ಬಗ್ಗೆ ಈ ವಿಡಿಯೋಲಿ ತಿಳಿಸುವ ಪ್ರಯತ್ನ ಮಾಡ್ತೇನೆ. ನಾನು ನಿಮ್ಮ Puneeth Sharman. Welcome to Fridaytalks. Fridaytalks with Puneeth Sharman. ಸ್ನೇಹಿತರೆ, ನಿಮ್ಮಲ್ಲಿ ಹಲವಾರು ಜನ ನನ್ನ ವಿಡಿಯೋಸ್ ನೋಡಿ ನನಗೆ ಪ್ರೋತ್ಸಾಹ ಕೊಡ್ತಿದ್ದೀರಾ. ಆದರೆ ನನ್ನ ಯೂಟ್ಯೂಬ್ ಚಾನಲ್ ಅನ್ನು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂತ ಇಲ್ಲ. ದಯವಿಟ್ಟು ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮಗೆ ಉಪಯೋಗವಾಗುವಂತಹ ಇಂಥ ಹಲವಾರು ವಿಡಿಯೋಗಳು ಮಾಡಲು ಪ್ರೋತ್ಸಾಹಿಸಿ. ಸ್ನೇಹಿತರೆ, ಪ್ರಧಾನಿ ಮೋದಿಯವರು ಪ್ರಭು ರಾಮನ ಆಲಯಕ್ಕೆ ಶಂಕುಸ್ಥಾಪನೆ ಮಾಡಿದ ಮೇಲೆ L&T ಹಾಗೂ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅವರು ನಿರ್ಮಾಣ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ಆಲಯ ನಿರ್ಮಾಣಕ್ಕೆ ಬೇಕಾದ ಹಣದ ಬಗ್ಗೆ ಮಾತಾಡಿದರೆ, ಕೇಂದ್ರ ಸರ್ಕಾರವೇ ನಿರ್ಧರಿಸಿದರೆ ಮಂದಿರಕ್ಕೆ ಬೇಕಾದ ಹಣ ಬಿಡುಗಡೆ ಮಾಡುವುದು ದೊಡ್ಡ ವಿಷಯವಲ್ಲ. ಅಥವಾ ದೇಶದ ಉದ್ಯಮಿಗಳು, ಉದಾಹರಣೆಗೆ ಟಾಟಾ, ಬಿರ್ಲಾ, ಅಂಬಾನಿ ಅಂತ ಎಷ್ಟೋ ಜನಕ್ಕೆ ತಮ್ಮ ಸ್ವಂತ ಖರ್ಚಿನಲ್ಲೇ ಪ್ರಭು ರಾಮನ ಆಲಯ ಕಟ್ಟೋ ಸಾಮರ್ಥ್ಯ ಇದೆ. ಆದರೆ ರಾಮ ಯಾರೋ ಒಬ್ಬರ ಸ್ವತ್ತಲ್ಲ, 150 ಕೋಟಿ ಭಾರತೀಯರ ಆಸ್ತಿ. ಯಾರೋ ಒಬ್ಬ ವ್ಯಕ್ತಿ ಅಥವಾ ಸಂಸ್ಥೆ ಇದನ್ನು ನಿರ್ಮಿಸಿದರೆ ಅದು ಅವರದ್ದಾಗುತ್ತದೆ, ಅಥವಾ ಸರ್ಕಾರ ನಿರ್ಮಾಣ ಮಾಡಿದರೆ ಅದು ಸರ್ಕಾರದ್ದಾಗುತ್ತದೆ. ಆದ್ದರಿಂದ ಭಾರತದ ಅಥವಾ ಪ್ರಭು ರಾಮನ ಭಕ್ತರು ಪ್ರತಿಯೊಬ್ಬರು ಆಲಯ ನಿರ್ಮಾಣದಲ್ಲಿ ಭಾಗಿಯಾಗಬೇಕು ಅನ್ನೋ ಉದ್ದೇಶದಿಂದ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನವರು ನಿಧಿ ಶೇಖರಣ್ ಅಭಿಯಾನ್ ಹೆಸರಿನಲ್ಲಿ 2021 ಜನವರಿಯಿಂದ 44 ದಿನಗಳು ಭಾರತ ದೇಶದ 5 ಲಕ್ಷ ಗ್ರಾಮಗಳಿಂದ, ಪಟ್ಟಣಗಳಿಂದ 12 ಕೋಟಿ ಜನರ ಬಳಿ ನಿಧಿ ಶೇಖರಣೆ ಮಾಡಿದರು. ಆಲಯ ನಿರ್ಮಾಣಕ್ಕೆ ಹಾಗೂ ಆಲಯ ನಿರ್ವಹಣೆಗೆ ಬೇಕಾಗುವ ವೆಚ್ಚ ಸುಮಾರು 1800 ಕೋಟಿ ರೂಪಾಯಿಗಳು. ಆದರೆ ನಮ್ಮ ಭಾರತದ ರಾಮನ ಭಕ್ತರು ನಿಧಿ ಶೇಖರಣೆ ಅಭಿಯಾನದಲ್ಲಿ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ಗೆ ಕೊಟ್ಟ ದೇಣಿಗೆಯ ಮೊತ್ತ ಇಂದಿಗೆ ಸುಮಾರು 3,500 ಕೋಟಿಗೂ ಅಧಿಕ. ಆಲಯ ನಿರ್ಮಾಣಕ್ಕೆ ಬೇಕಾಗುವ ಹಣವನ್ನು ಬಿಟ್ಟು ಮಿಕ್ಕ ಹಣವನ್ನು ayodhya ಅಭಿವೃದ್ಧಿಗೆ ಉಪಯೋಗಿಸಲಿದ್ದಾರೆ.
ಇನ್ನು ರಾಮಾಲಯ ನಿರ್ಮಾಣವಾಗುತ್ತಿರುವ ಶೈಲಿಯ ವಿಷಯಕ್ಕೆ ಬಂದ್ರೆ, ಈಗ ನಿರ್ಮಾಣವಾಗುತ್ತಿರುವ ಆಲಯ ನಿರ್ಮಾಣದ ಒಂದು ನಕಲು ನಕ್ಷೆಯನ್ನು 1989ರಲ್ಲೇ ತಯಾರಿಸಿದ್ದರು. ಆಲಯ ವಿನ್ಯಾಸವನ್ನು ಮಾಡುತ್ತಿರುವುದು ಆಗಮಶಾಸ್ತ್ರಗಳ ಪ್ರಕಾರ ದೇವಾಲಯಗಳನ್ನು ನಿರ್ಮಾಣ ವಿನ್ಯಾಸ ಮಾಡುವುದರಲ್ಲಿ ಪ್ರಸಿದ್ಧರಾದ ಚಂದ್ರಕಾಂತ್ ಬಿ ಸೋಂಪುರ ಅನ್ನೋ ವ್ಯಕ್ತಿ. ಇವರು ಶಿಲ್ಪಶಾಸ್ತ್ರಗಳ ಮೇಲೆ 12ಕ್ಕೂ ಹೆಚ್ಚು ಪುಸ್ತಕಗಳನ್ನು ರಚಿಸಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತ ದೇಶದಲ್ಲಿ ನಿರ್ಮಿಸಲಾಗುತ್ತಿರುವ 8ಕ್ಕೂ ಹೆಚ್ಚು ಪ್ರಮುಖ ಆಲಯಗಳ ನಿರ್ಮಾಣ ವಿನ್ಯಾಸಕರಾಗಿದ್ದಾರೆ. ಸೋಮನಾಥ್, ಅಕ್ಷರ್ಧಾಮ್ನಂತ ಎಷ್ಟೋ ಆಲಯಗಳನ್ನು ಇವರ ಕುಟುಂಬಸ್ಥರೇ ನಿರ್ಮಿಸಿದ್ದು. 1989ರಲ್ಲಿ ವಿಶ್ವ ಹಿಂದೂ ಪರಿಷತ್ ಅಧಿಪತಿಯಾದ ಅಶೋಕ್ ಸಿಂಘಾಲ್ ಬಿರ್ಲಾ ಕುಟುಂಬದವರ ಮುಖಾಂತರ ಚಂದ್ರಕಾಂತ್ ಅವರನ್ನು ಸಂಪ್ರದಿಸಿ ayodhya ರಾಮ ಮಂದಿರದ ನಿರ್ಮಾಣ ವಿನ್ಯಾಸವನ್ನು ಮಾಡಲು ವಿನಂತಿ ಮಾಡಿಕೊಂಡರು. ಆಲಯ ನಿರ್ಮಾಣ ವಿನ್ಯಾಸ ತಯಾರು ಮಾಡುವ ಮುನ್ನ ನಿರ್ಮಾಣ ಮಾಡಬೇಕಾದ ಜಾಗದಲ್ಲಿ ಮಣ್ಣಿನ ಪರೀಕ್ಷೆ ಆಗಬೇಕು. ಆದರೆ ಆಗ ರಾಮ ಜನ್ಮಭೂಮಿ ಒಂದು ವಿವಾದಿತ ಪ್ರದೇಶ. ಆದರೂ ಹೇಗೋ ಭದ್ರತಾ ಸಿಬ್ಬಂದಿಯನ್ನು ಅಧಿಗಮಿಸಿ ಮಣ್ಣಿನ ಮಾದರಿಯನ್ನು, ಜಾಗದ ಅಳತೆಯನ್ನು ಶೇಖರಿಸಿ ವಿನ್ಯಾಸ ಮಾಡಲಾಯಿತು. ಆ ನಂತರ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯಬೇಕಾದರೆ ಸಾಧುಗಳು, ಮಹರ್ಷಿಗಳು, ಮಠಾಧಿಪತಿಗಳು ಚಂದ್ರಕಾಂತ್ ಬಿ ಸೋಂಪುರ ಅವರ ನಿರ್ಮಾಣ ನಕ್ಷೆಯನ್ನು ಪರಿಶೀಲಿಸಿ ತಮ್ಮ ಒಪ್ಪಿಗೆಯನ್ನು ಸೂಚಿಸಿದರು. ಉತ್ತರ ಹಾಗೂ ಪಶ್ಚಿಮ ಭಾರತದಲ್ಲಿ ಹೆಚ್ಚಾಗಿ ಕಾಣಬರುವ ನಗಾರಿ ಶೈಲಿಯಲ್ಲೇ ಈ ರಾಮಾಲಯವಿರುತ್ತದೆ. ಈ ಆಲಯದ ಪ್ರತ್ಯೇಕತೆ ಏನು ಗೊತ್ತಾ? ಇದನ್ನು ಕಬ್ಬಿಣ ಹಾಗೂ ಸಿಮೆಂಟ್ನಲ್ಲಿ ಅಲ್ಲದೆ ಬರೀ ಕಲ್ಲಿನಿಂದ ನಿರ್ಮಿಸುತ್ತಿದ್ದಾರೆ. ಹೀಗೆ ಕಲ್ಲಿಂದ ನಿರ್ಮಾಣ ಮಾಡುವುದು ನಾಗರಿ ಶೈಲಿಯ ಪ್ರತ್ಯೇಕತೆ. ಪ್ರಸ್ತುತ ರಾಮ ಮಂದಿರ ಆವರಣದ ವಿಸ್ತೀರ್ಣೆ 67 ಎಕರೆಗಳು. ಪ್ರಧಾನ ಮಂದಿರದ ವಿಸ್ತೀರ್ಣೆ 2.7 ಎಕರೆಗಳಲ್ಲಿದೆ. ಆಲಯದ ಉದ್ದ 380 ಅಡಿಗಳು ಹಾಗೂ ಅಗಲ 250 ಅಡಿಗಳು. ಭೂಮಿಯಿಂದ 161 ಅಡಿಗಳ ಎತ್ತರದವರೆಗೂ 392 ಕಂಬಗಳ ಆಧಾರದ ಮೇಲೆ 44 ದ್ವಾರಗಳೊಂದಿಗೆ ನಿರ್ಮಿಸಲಾಗುತ್ತಿದೆ. ಅಷ್ಟೇ ಅಲ್ಲದೆ ಒಂದು ಬಾರಿ 10,000 ಜನ ದರ್ಶನ ಮಾಡುವ ರೀತಿಯಲ್ಲಿ ವಿನ್ಯಾಸ ಮಾಡಲಾಗಿದೆ. ಹಾಗೂ ಮಂದಿರದ ಆವರಣದಲ್ಲಿ 1 ಲಕ್ಷ ಜನ ಪ್ರಾರ್ಥನೆಯನ್ನು ಮಾಡುವ ವ್ಯವಸ್ಥೆ ಮಾಡಲಾಗುತ್ತಿದೆ. ರಾಮಾಲಯದ ಸಿಂಹದ್ವಾರ ಆನೆ ಹಾಗೂ ಸಿಂಹಗಳ ಮೂರ್ತಿಗಳೊಂದಿಗೆ ಕಲಾತ್ಮಕವಾಗಿರುತ್ತದೆ. ಆಲಯ 3 ಅಂತಸ್ತುಗಳಲ್ಲಿ 5 ಮಂಟಪಗಳಿರುವಂತೆ ನಿರ್ಮಿಸಲಾಗುತ್ತಿದೆ. ಆಲಯಕ್ಕೆ 5 ಪ್ರವೇಶ ದ್ವಾರಗಳಿರುತ್ತದೆ. ಆಲಯದ ಪ್ರಧಾನ ಗೋಪುರ ರಾಜಸ್ಥಾನ್ನಿಂದ ಬಂದ 4 ಲಕ್ಷ ಕ್ಯೂಬಿಕ್ ಅಡಿಯ ಅಮೃತ ಶಿಲೆಯಲ್ಲಿ ನಿರ್ಮಿಸಲಾಗುತ್ತಿದೆ. ಇನ್ನು ಆಲಯಕ್ಕೆ 2100 ಕೆಜಿಗಳ 6 ಅಡಿ ಉದ್ದದ ಅಷ್ಟಧಾತುಗಳಿಂದ ತಯಾರಿಸಿದ ಭಾರಿ ಗಂಟೆಯನ್ನು ಉತ್ತರ ಪ್ರದೇಶದ ಅಟೇಹಾನಿಂದ ತರಿಸಿದ್ದಾರೆ. ಇದರ ಬೆಲೆ 21 ಲಕ್ಷ ರೂಪಾಯಿಗಳು. ಇನ್ನು ವಾಲ್ಮೀಕಿ ರಾಮಾಯಣವನ್ನು ವಿವರಿಸುತ್ತಾ ಆಲಯ ಪ್ರಾಂಗಣದಲ್ಲೇ ರಾಮಾಯಣ ಕುಂಜ್ ಅನ್ನೋ ಉದ್ಯಾನವನವನ್ನು ನಿರ್ಮಿಸುತ್ತಿದ್ದಾರೆ. ಆಲಯ ನಿರ್ಮಾಣಕ್ಕೂ ಮುಂಚೆ ಶಾಸ್ತ್ರಜ್ಞರಿಗೆ ಉತ್ಖನನದಲ್ಲಿ ಸಿಕ್ಕ ವಸ್ತುಗಳನ್ನು ಪ್ರದರ್ಶಿಸಲು ಒಂದು ವಸ್ತು ಸಂಗ್ರಹಾಲಯವನ್ನು ನಿರ್ಮಿಸಲಾಗುತ್ತಿದೆ. ಹೀಗೆ ರಾಜಸ್ಥಾನದ ಮಖಾರ ಮಾರ್ಬಲ್ ಹಾಗೂ ಪಿಂಕ್ ಸ್ಯಾಂಡ್ಸ್ಟೋನ್, ಕರ್ನಾಟಕದ ಚಾಮೂರ್ತಿ ಮರಳುಗಲ್ಲುಗಳು, ಹಿಮಾಲಯ, ಅರುಣಾಚಲ ಪ್ರದೇಶ, ತ್ರಿಪುರಾಯಿಂದ ಬಂದ ಕೈಯಲ್ಲಿ ಕೆತ್ತಿದ ಬೃಹತ್ ಗಾತ್ರದ ದ್ವಾರಗಳು, ಇನ್ನು ಮೂಲ ಬಾಲರಾಮನ ಮೂರ್ತಿಯನ್ನು ಕೆತ್ತಿದ ನಮ್ಮ ಕರ್ನಾಟಕದ ಶಿಲ್ಪಿಯಾದ ಅರುಣ್ ಯೋಗಿರಾಜ್ ಬಗ್ಗೆ ಎಷ್ಟು ಹೇಳಿದರೂ ಸಾಲದು. ಹೀಗೆ ಸಾವಿರಾರು ಕುಶಲಕರ್ಮಿಗಳು, ಕಲೆಗಾರರು ತಮ್ಮ ಶ್ರಮ, ಆತ್ಮ ಹಾಗೂ ಕೌಶಲ್ಯತೆಗಳನ್ನು ರಾಮ ಮಂದಿರ ನಿರ್ಮಾಣಕ್ಕೆ ತೊಡಗಿಸಿದ್ದಾರೆ. ರಾಮ ಮಂದಿರ ayodhya ಅಲ್ಲಿ ಕೇವಲ ಮಂದಿರವಲ್ಲ, ಇದು ಕೋಟ್ಯಾಂತರ ರಾಮ ಭಕ್ತರ ನಂಬಿಕೆ ಏಕೀಕರಿಸುವ ಶಕ್ತಿಗೆ ಜೀವಂತ ಸಾಕ್ಷಿ. ಇಲ್ಲಿ ಪ್ರತಿಯೊಂದು ಕಲ್ಲು, ಪ್ರತಿ ಕೆತ್ತನೆ, ಪ್ರತಿ ಕಲಾಕೃತಿ ಭೌಗೋಳಿಕ ಗಡಿಯನ್ನು ಮೀರಿ ಸಾಮೂಹಿಕ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಹೃದಯವನ್ನು ಒಂದುಗೂಡಿಸುವ ಏಕ್ ಭಾರತ್ ಶ್ರೇಷ್ಠ ಭಾರತ್ ಕಥೆಯನ್ನು ಹೇಳುತ್ತದೆ. ಇನ್ನು ಆಲಯದ ಬಗ್ಗೆ ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ayodhya ಯ ನಿಜ ನಿರ್ಧಾರಣ ಚರಿತ್ರೆಗೆ ನಮಗೆ 500 ವರ್ಷಗಳು ಬೇಕಾಯಿತು. ಹೀಗೆ ಭವಿಷ್ಯದಲ್ಲಿ ಆಗದಿರಲಿ ಎಂದು ಮುಂದಿನ 1000 ವರ್ಷಗಳಾದರೂ ಆಲಯದ ಚರಿತ್ರೆ ಹಾಗೂ ನಡೆದ ಸಂಘಟನೆಗಳು, ವಾಸ್ತವಗಳು, ವಿವಾದಗಳನ್ನೆಲ್ಲ ವಿವರವಾಗಿ ನಮೂದು ಮಾಡಿ ಆಲಯ ನಿರ್ಮಾಣ ತಾಮ್ರ ಪತ್ರದ ಕೆಳಗೆ ಭೂಮಿಯ 200 ಅಡಿ ಕೆಳಗೆ ಒಂದು ಟೈಮ್ ಕ್ಯಾಪ್ಸ್ಯೂಲ್ನಲ್ಲಿ ಭದ್ರಪಡಿಸಿ ಇಡಲಾಗಿದೆ. ಸ್ನೇಹಿತರೆ, ರಾಮಲಲ್ಲಾನಿಗೆ ಈಗಾಗಲೇ ayodhya ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಿದೆ. ಇನ್ನು ಮಿಕ್ಕ ಆಲಯದ ಕೆಲಸಗಳೆಲ್ಲ 2025ಕ್ಕೆಲ್ಲ ಮುಗಿಯಲಿದೆ ಎಂದು ಟ್ರಸ್ಟ್ ಭರವಸೆ ಕೊಟ್ಟಿದೆ. ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನಿತರೆ ಸ್ವಾರಸ್ಯಕರ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ, ಜೈ ಶ್ರೀರಾಮ್.